Reality Book of World Record ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ದಿನಾಂಕ 26-5-2024ರಂದು ಬೆಂಗಳೂರಿನ ಸುಬ್ರಹ್ಮಣ್ಯಪುರದಲ್ಲಿರುವ ಅಲೆ ಹಬ್ನಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ಸಂಸ್ಥಾಪಕರು ಹಾಗೂ ನಾಲ್ಕು ಬಾರಿ ಗಿನ್ನಿಸ್ ಬುಕ್ ವರ್ಲ್ಡ್ ಸಾಧಕರಾದ ಕರಾಟೆ ಎ.ಪಿ. ಶ್ರೀನಾಥ್ರವರು, ರಾಷ್ಟ್ರೀಯ ಸಸ್ಯಾಹಾರಿ ದೇಹದಾರ್ಢ್ಯಪಟು ಬಿ.ಕೆ. ಪ್ರಕಾಶ್ ಭಾರದ್ವಾಜ್, ಗೀತಾ ಚಂದ್ರಶೇಖರ್, ಚೈತ್ರ ಸರಸ್ವತಿ ರವರು ಉಪಸ್ಥಿತರಿದ್ದರು.
ಪ್ರತಿಯೊಬ್ಬರಿಗೂ ನಮ್ಮ ಟ್ರೀಟ್ಮೆಂಟ್ ತಗೊಳ್ಳುವಾಗ ನಿಮ್ಗೆ ಈ ಸಮಸ್ಯೆಗಳು ದೂರ.
ಸರ್ ಹೇಳ್ದಂಗೆ ಎಲ್ಲ ಮೀಡಿಯಾದಲ್ಲಿ ಹೇಳ್ತಾರೆ, ನಾವು ಸಹಾಯ ಮಾಡ್ತೀವಿ, ನಾವು ಸಹಾಯ ಮಾಡ್ತೀವಿ ಅಂತ. ಇಲ್ಲಿ ತನಕ ಯಾರು ನಮ್ಮ ಮಗಳಿಗೆ ಸಹಾಯ ಮಾಡಿಲ್ಲ. ಸೊ ಅವಳು ಒಂದು ಇನ್ಸ್ಟ್ರೂಮೆಂಟೇ 15 ಲಕ್ಷ ಇದೆ. ಸೊ ನಾವು ಲಾಸ್ಟ್ ಸರ್ಜರಿ ಆದಮೇಲೆ ಮೀಡಿಯಾದಲ್ಲಿ ಹೇಳಿದ್ರು, ನಮ್ಗೇನು ಇಲ್ಲ ಅಂತ ಹೇಳಿ, ನಾವು ಖಂಡಿತವಾಗ್ಲೂ ನಿಮ್ಮ ಮಗಳು ಸಹಾಯ ಮಾಡ್ತೀವಿ ಅಂತ. ದೇವ್ರು ಇವತ್ತು ನಮಗೆ ಹೊಟ್ಟೆ ತುಂಬ ಅನ್ನ ಕೊಟ್ಟಿದ್ದಾರೆ. ಯಾವ ಬಾಯಿ ನಮ್ಗೆ ಏನು ಇಲ್ಲ ಅಂತ ನಮ್ಗೆ ಹೇಗೆ ಹೇಳೋದು? ಸೊ ಹಾಗಾಗಿ ನಾವು ಹೇಳಿಲ್ಲ ಅಂತ ನಮ್ಮ ಮಗಳಿಗೆ ಯಾರು ಸಹಾಯ ಮಾಡಲಿಲ್ಲ. ಸರ್ ಹೇಳಿದಂಗೆ ನಂಗೆ ಇವತ್ತು ಬಂದಿದ್ದಾಳೆ ಸಹನ ಅಂದರೆ ಸರ್ ಮತ್ತು ಗೀತಾ ಮ್ಯಾಮಿಂದ ಒಂದು ಆಪರ್ಚುನಿಟಿ. ಎಲ್ಲೋ ನಾವು ಎಲ್ಲೋ ಭೇಟಿಯಾಗಿ ಇನ್ನೊಬ್ಬರ ಮೂಲಕ ಸಿಕ್ಕಿ ಮೇಡಮ್ ನಂಗೆ ಸಿಕ್ಕಿದ್ರು, ಗೀತಾ ಮ್ಯಾಮ್ ಸಿಕ್ಕಿದ್ರು. ಸೊ ಅವಳು ಖಂಡಿತವಾಗ್ಲೂ ನಮ್ಮ ಕಡೆಯಾಗಿ ನಾವು ಸಹಾಯ ಮಾಡೋಣ, ಬೆಳೆಸೋಣ ಅಂತ ಅವ್ರ ಮೂಲಕ ನಮಗೆ ಸರ್ ಸಿಕ್ಕಿದ್ದು. ಇವತ್ತು ಕರಾಟೆ ಕೂಡ ನ್ಯಾಷನಲ್ ಲೆವೆಲ್ ಸೆಲೆಕ್ಟ್ ಆಗಿದೆ ಕಟಾರಲ್ಲಿ. ಸೊ ನಿಮ್ಮ ಎಲ್ಲ ಒಂದು ಸಪೋರ್ಟ್ ಸರ್. ಇವತ್ತು ಅವಳಿಗೆ ಬರ್ತಿದ್ದಾಳೆ, ಅವಳಿಗೆ ಹೇಳಿಲ್ಲ ನಾನು. ಆ್ಯಕ್ಚುಲಿ ಇವತ್ತು ಅವಳು ಎಕ್ಸಾಮ್ ಇತ್ತು. ಅಲ್ಲಿ ಕರ್ಕೊಂಡು ಹೋಗಿ ಆ ಕ್ಲಾಸ್ ಮುಗಿಸ್ಕೊಂಡು ನಾವು ಈ ಕಡೆಗೆ ಬಂದ್ವಿ. ಬರುವಾಗ ಹೇಳಿದೆ, ಸಹನಾ ಈ ಥರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಇಲ್ಲಿ ಬಂದ ತಕ್ಷಣ ಖುಷಿ ಆಯ್ತು. ಅಮ್ಮ, ನಂಗೆ ಬಹುಮಾನ ಕೊಡ್ತಾರಾ? ನನಗೆ ಬಹುಮಾನ ಕೊಡು. ಯಾಕೆ ಬಹುಮಾನ ಕೊಡ್ತಾರೆ? ನೀನು ಚೆನ್ನಾಗಿ ಕರಾಟೆ ಮಾಡ್ತೀಯಾ, ಡ್ಯಾನ್ಸ್ ಮಾಡ್ತೀಯಲ್ಲ, ಅದಕ್ಕೆ ಕೊಡ್ತಾರೆ. ಸೊ ಅವಳಿಗೆ ಅದು ಅದು ಮಾಡೋದ್ರಲ್ಲಿ ಎಷ್ಟು ಖುಷಿ ಆಗ್ತಾಳೆ ಅಂದರೆ, ಅವಳು ಇನ್ನೂ ಖುಷಿ ಮಾಡ್ದಂಗೆ ಆಗ್ತಾಳೆ. ಇನ್ನೂ ಬೇರೆ ಲೆವೆಲ್ ನಾನು ಮಾಡಬೇಕು, ಕಷ್ಟಪಡಬೇಕು ಅನ್ನೋದ್ರೊಳಗೊಂದು ದಾರಿಯಾಗಿ ಸರ್ ನಾನು ಮಾಡ್ಕೊಟ್ಟಿದ್ದಾರೆ. Thank you so much, sir.
ಮೇಡಮ್, ಆಪರೇಷನ್ ಆದ್ರೆ ಸರಿ ಹೋಗುತ್ತೆ ಅಂತ ಹೇಳಿದಾರೆ ಮೇಡಮ್?
ಇಲ್ಲ ಮೇಡಮ್, ಸರಿ ಹೋಗಲ್ಲ, ಬಟ್ ಚೆನ್ನಾಗಿ ಕೇಳಿಸ್ಕೋಬಹುದು.
She has put that instrument.
ಈ ಇನ್ಸ್ಟ್ರೂಮೆಂಟ್ ಹಾಕಿದೀವಲ್ಲ, ಆ ಇನ್ಸ್ಟ್ರೂಮೆಂಟ್ ಥ್ರೂ ಕೇಳಿಸ್ಕೊತಾಳೆ. ಸೊ ಅವಳಿಗೆ ನನ್ನ ಫೋನ್ ನಂಬರ್ ಬಂದು 974
ಮೇಡಮ್, ಒಂದು ನಿಮಿಷ ಮೇಡಮ್, ಹೇಳಿ.
974 000 9397, 974 000 9397.
ನಮ್ಮ ಹೆಸರು?
Sahana S.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಹನ. ನಿಮಗೆಲ್ಲ ಅಪ್ಪು ಫ್ಯಾನ್ ಅಲ್ವಾ? ಅದಕ್ಕೆ ನಾನು ನಿಮ್ಮ fan. Thank you sir and thank you ma'am. ಎಲ್ಲರಿಗೂ thank you so much. ನಮಗೆ ಪ್ರೋಗ್ರಾಮ್ ಕೊಡ್ತಾರೆ, thank you sir. Thank you so much, thank you.
ಅದೇ ಓಕೆ ಸರ್.
ಏನೇ ಮಾತಾಡಿದ್ರು ಇನ್ಸ್ಟ್ರೂಮೆಂಟ್ಸ್ ಇಂದಾನೆ ಮಾತಾಡ್ತಾರೆ. ನೋಡ್ರಿ, ನಮ್ದು ಜನ ಎಷ್ಟೇ ನಾವು ಇದಾಗಿದ್ರು ನಾವೇ ಸೃಷ್ಟಿ ಮಾಡ್ಬೇಕು. ಮಗು ಮಾತಾಡೋದಿಲ್ಲ, ಇನ್ಸ್ಟ್ರೂಮೆಂಟ್ಸ್ ಇಂದ ಮಾತಾಡ್ತಾರೆ. ಸಖತ್
ಹಾಯ್, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಇಲ್ಲಿ ಕರೆದಿರೋದಕ್ಕೆ ಶ್ರೀನಾಥ್ ಅಣ್ಣ ತುಂಬಾ ಧನ್ಯವಾದಗಳು. ಇಲ್ಲಿ ಬಂದು ತುಂಬಾ ಖುಷಿ ಆಯಿತು. ತುಂಬ ತುಂಬ, ಎಷ್ಟು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಮತ್ತು ನಾನು ಶ್ರೀನಾಥ್ ಅಣ್ಣ ಮನೆಗೆ ಹೋಗಿದ್ದೆ ಅಲ್ವಾ, ನಾವು ಮನೇಲಿ ಫೋಟೋ ಫ್ರೇಮ್ ಹಾಕೊತೀವಿ ಅಲ್ವಾ, ಆ ಥರ ಅವ್ರ ಪ್ರಶಸ್ತಿಗಳೆಲ್ಲ ಇಟ್ಟಿದ್ರು. ಎಷ್ಟು ಪ್ರಶಸ್ತಿ ಅಂದರೆ ಫುಲ್ ಕುಪ್ಪೆ ಕುಪ್ಪೆ ಥರ ಇತ್ತು. ತುಂಬಾ ಖುಷಿ ಆಯಿತು ಅದು ನೋಡಿ. Thank you so much ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅಂತ ಕೇಳಿ. Thank you. ಅಪ್ಪ ಅಮ್ಮ ಯಾವಾಗಲೂ ಸಪೋರ್ಟ್ ಮಾಡಿದ್ದಾರೆ ನನಗೆ. ನನಗೆ ಇದು ಬೇಕು ಅಂದರೆ ಇದೇ ಮಾಡು, ಪರವಾಗಿಲ್ಲ ಅಂತಾರೆ. ಯಾವತ್ತೂ ಇದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳಿಲ್ಲ. ಸೊ ಅದಕ್ಕೆ thank you ಹೇಳ್ತೀನಿ.
ನೂರಾರು ಪ್ರಶಸ್ತಿ ಬಂದಿದೆ, ನಿನಗೆ ಎಷ್ಟು ಪ್ರಶಸ್ತಿ ಬಂದಿದೆ?
ನನಗೆ 20+ ಪ್ರಶಸ್ತಿಗಳು ಬಂದಿದೆ. ತುಂಬಾ ಖುಷಿ ಆಗ್ತಿದೆ. ಹೇಳ್ತಿದ್ದೀನಿ, ಮತ್ತೆ ಮತ್ತೆ ಅದೇ ಹೇಳ್ತಿದ್ದೀನಿ ಅನ್ಕೋಬೇಡಿ, ಯಾಕೆಂದ್ರೆ ಅಷ್ಟು ಖುಷಿ ಆಗ್ತಿದೆ ನನಗೆ. ಧನ್ಯವಾದಗಳು.
ಅಲ್ಲ, ತಪ್ಪು ಅನ್ಯತಾ ಭಾವಿಸ್ಬೇಡಿ. ಅವರಿಗೆ ಕೇಳೋದಿಲ್ಲ, ಮಾತು ಬರೋದಿಲ್ಲ. ಈ ಹುಡುಗಿ ಮಾಡಿರೋಂಥ ಸಾಧನೆಗೆ ನಾವು ಎಲ್ಲರೂ ಎದ್ದು ನಿಂತೆ ಚಪ್ಪಾಳೆ ಹೊಡಿಬೇಕು. ಯಾಕೆಂದ್ರೆ ನಭೂತೋ ನ ಭವಿಷ್ಯತ್. ಆ ಮಗು ನೀವು ನೋಡ್ರಿ, DKD ನೋಡಿ, ಸಹನಾ ಎಸ್ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ನಮ್ಮ ಲಾಸ್ಟ್ ನಾನು 23 ವರ್ಷದ ಕಾರ್ಯಕ್ರಮ ಮಾಡಿದಾಗ್ಲೂ, ಮೇಡಮ್, ಸ್ಟೇಜ್ನ ಕವರ್ ಮಾಡ್ಬಿಡಿ ಹಿಂದೆ.
ನಾನು ಆಲ್ರೆಡಿ ಅವ್ರ ತಾಯಿಯವ್ರಿಗೆ ಹೇಳಿದ್ದೆ, ವಿಶ್ವ ದಾಖಲೆಯನ್ನ ನೀಡುವಂತಹ ನನಗೆ ಅವರ ಒಂದು ವಿವರಗಳನ್ನ ಕೊಡಿ ಅಂತ ಹೇಳಿದ್ದೆ. ಅವ್ರು ಲೇಟ್ ಮಾಡಿದ್ರು. ಅದು ನನ್ನಲ್ಲಿ ಒಂದು ಪ್ರೊಸೀಜರ್ ಅದನ್ನೇ ಇಟ್ಕೊಂಡಿರ್ತೀನಿ. ಅದಕ್ಕೆ ಅವ್ರನ್ನ ನಾವು ಯಾವ ರೀತಿ ಗೌರವಿಸ್ಬೇಕು ಅಂತಂದ್ರೆ, ಆ ಮಗುಗೆ ಏನೂ ಗೊತ್ತಿಲ್ಲಲ್ಲ, ನೀವು ಶಿವಣ್ಣ ಅವ್ರದ್ದು ಜೊತೆಲಿ ಅವ್ರು ಹೇಳ್ತಾ ಇದ್ದಾರೆ, ಅಪ್ಪು ಎಲ್ಲಿದ್ದಾರೆ ಅಂದ್ರೆ ಆ ಮಗು ಹೃದಯದಲ್ಲಿದ್ದಾರೆ ಅಂತ ಹೇಳಿದ್ರು ಅವರು. ನನಗೆ ತುಂಬಾ ಚೆನ್ನಾಗಿ ಜ್ಞಾಪಕ ಇದೆ, ನಾನು DKD ನೋಡ್ತಾನೆ ಇರ್ತೀನಿ. ಆ ಮಗು ಏನ್ ಡ್ಯಾನ್ಸ್ ಮಾಡಿದೆ ಅಂತಂದ್ರೆ, ನೀವು ನಾರ್ಮಲ್ ತುಂಬಾ ಸರ್ ದಯವಿಟ್ಟು ಕೂತ್ಕೊಳ್ಳಿ ಪ್ಲೀಸ್ ಪ್ಲೀಸ್. ಪರಿಣಿತರು ಕೂಡ ಆ ಥರ ಮಾಡ್ತಾರ ಇಲ್ವೋ, ನಿಜವಾಗ್ಲೂ ಅವರು ಕಾರ್ಯಕ್ರಮದಲ್ಲಿ ಅವ್ರ ತಾಯಿಯವರು ಎಷ್ಟು ಹೆಮ್ಮೆ ಆಯ್ತು ಅಂತಂದ್ರೆ ಅವ್ರಿಗೆ, ಮೇಡಮ್ ಬನ್ನಿ ಮೇಡಮ್, ಅವ್ರ ತಾಯಿಯವ್ರಿಗೆ ಬಹಳ ಬಹಳ ಹೆಮ್ಮೆ ಆಯ್ತು ಅವ್ರಿಗೆ. ನಿಜವಾಗ್ಲೂ ನಮ್ಗೆ ಈ ತರದ ವ್ಯಕ್ತಿಗಳನ್ನ, ಈ ತರ ಶಕ್ತಿಗಳನ್ನ ನಾವು ಗುರುತಿಸುವಂತಹ ಕೆಲಸ ಮಾಡ್ಬೇಕು. ದಯವಿಟ್ಟು ಕೂತ್ಕೊಳ್ಳಿ ಸರ್. ಸರ್, ಯಾವುದನ್ನು ಫಿಲ್ಟರ್ ಎಲ್ಲ ಇಟ್ಕೊಂಡು ಮಾತಾಡಲೇಬಾರ್ದು. ನಮ್ಮ ಹತ್ರ ಇಲ್ಲ ಸ್ವಾಮಿ, ಇದೆ ಸ್ವಾಮಿ ಅಷ್ಟೇ. ಇವ್ರು ಎರಡು ಇಂಡಿಯನ್ ಐಕಾನ್ ಆಗಿ ಇವರು ಮಾಡಿದಂತಹ ಸುಮಾರು 35 ವರ್ಷಗಳ ಕಾಲ ಬರೀ ಸಸ್ಯಾಹಾರಿ ತಿನ್ಕೊಂಡೆ, ಅಂದ್ರೆ ತರಕಾರಿಗಳು ತಿಂದ್ರು ಅಂತ ಹೇಳ್ಬೇಡಿ, ಚೆನ್ನಾಗಿ ಚಪಾತಿ ಗಿಪಾತಿ ಎಲ್ಲ ಚೆನ್ನಾಗಿ ಹೊಡಿತಾರೆ. ಜೋಕ್ಸ್ ಅಪಾರ್ಟ್, ತಮಾಷೆ ಸರ್. ನೀವು ಇವತ್ತು ನನಗೆ ತುಂಬಾ ಆತ್ಮೀಯರು. ನಾನು ಎಲೆಕ್ಷನ್ ಅಲ್ಲಿ ಕರಾಟೆಯನ್ನ, ಕನ್ನಡವನ್ನ ಪ್ರತಿನಿಧಿಸಿದಾಗ ನನ್ನ ಜೊತೆಯಲ್ಲಿ ಕೈ ಜೋಡಿಸಿದಂತಹ ಮಹಾನ್ ವ್ಯಕ್ತಿ ಇವರು. ಇವ್ರಿಗೆ ಯಾವಾಗ್ಲೂ ಇವ್ರಿಗೆ ಮಾತ್ರ ಚೆನ್ನಾಗಿ ಹೋಗ್ಬಿಡತ್ತೆ. ಓಕೆ, ಇವರು ಬಹಳ ಸ್ನೇಹಜೀವಿ, ತಮಾಷೆ, ಎಲ್ಲ ಸಾಧನೆಗಳನ್ನು ಅವ್ರು ನಾನು ಏನೇ ಹೇಳಿದ್ರು ನಿಜವಾಗ್ಲೂ ಬಹಳ ತಾಳ್ಮೆಯಿಂದ ನನ್ನ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ನನ್ನ ಜೊತೆ ಯಾರೇ ಏನೇ ಹೇಳಿದ್ರು ನಮ್ಮ ಬಗ್ಗೆ ಯಾರೇ
ಆಮೇಲೆ ನಾನು ಪುನೀತ್ ಅಣ್ಣ ಅವ್ರನ್ನ ನಾನು ಮೀಟ್ ಮಾಡಕ್ ಹೋದಾಗ ಈ ಮಗು ಬಗ್ಗೆ ಹೇಳಿದ್ರು. ಏನಂದ್ರು, ಕಂದ ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರು ಒಂದ್ ಹುಡುಗಿ, ಆ ಹುಡುಗಿಗೆ ಮಾತ್ ಬರಲ್ಲ ಕಣೋ, ಆ ಹುಡುಗಿಗೆ ನೀ ಸಿನಿಮಾದಲ್ಲಿ ಏನಾದ್ರೂ ಅವಕಾಶ ಇದ್ರೆ ಕೊಡು, ಯಾಕಂದ್ರೆ ಅದು ತುಂಬಾ ಟ್ಯಾಲೆಂಟ್ ಇದೆ, ಆ ಹುಡುಗಿ ಬಗ್ಗೆ ಇನ್ನೊಂಚೂರು ಕೇಳಿ ತಿಳ್ಕೊ ಅಂತ ನನಗೆ ಫೋಟೋ ತೋರ್ಸಿದ್ರು ಅವತ್ತು. ನನಗೆ ಅವತ್ತು ಎಷ್ಟು ಖುಷಿ ಆಯ್ತಂದ್ರೆ, ಹೌದಲ್ಲ, ಈ ತರದೊಂದು ಹುಡುಗಿ ಇರುತ್ತೆ, ಮಾತು ಬರಲ್ಲ ಅಂತ, ಏನು ಕೇಳಿಸಲ್ಲ ಅಂತ ಅಂತ ಅವಾಗಿಂದ ನಾನು ರಿಯಾಲಿಟಿ ಶೋನ ಈ ಹುಡುಗಿಗೋಸ್ಕರ ನೋಡೋಕ್ ಸ್ಟಾರ್ಟ್ ಮಾಡಿದೆ. ಇವತ್ತು ಆ ಹುಡುಗಿನೇ ಜೊತೆ ಬಂದು ಕುತ್ಕೊಂಡಿದೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಸಿನಿಮಾದಲ್ಲಿ ಆ ಹುಡುಗಿ ಇದ್ದೇ ಇರ್ತಾರೆ. Okay, all the best.
ಇವ್ರು ಹೇಳಿದ್ರಲ್ಲ ನಿಜ, ಅಪ್ಪು ಎಲ್ಲಿದ್ದಾರೆ ಅಂತಂದ್ರೆ ಅವ್ರು ಹೋಗಿ ಹೊಸದ್ರಲ್ಲೇನೆ ಅವ್ರ ಮಗು
ಪ್ರತಿಯೊಬ್ಬರಿಗೂ ನಮ್ಮ ಟ್ರೀಟ್ಮೆಂಟ್ ತಗೊಳ್ಳುವಾಗ ನಿಮ್ಗೆ ಈ ಸಮಸ್ಯೆಗಳು ದೂರ.